ಖಾವಂದರ ಸಕಲ ಸೇವೆಗಳು ಸಮಾಜಕ್ಕೆ ಮಾದರಿ: ಶ್ರೀಪಾಲ ಮುನ್ನೋಳೆ. ಧರ್ಮಸ್ಥಳ ಪರಮಪೂಜ್ಯರು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಇವರ ಹುಟ್ಟು ಹಬ್ಬ ಸಮಾರಂಭದ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಶಾಲಾ ಸಾಹಿತ್ಯ ಮತ್ತು ಹಣ್ಣು ಹಂಪಲುಗಳ ವಿತರಣೆ ಮಾಡಲಾಯಿತು. ಬೇಡಕಿಹಾಳ ಗ್ರಾಮದಲ್ಲಿ ಶೌರ್ಯ ಶ್ರೀ ಧರ್ಮಸ್ಥಳ ವಿಪತ್ತು ನಿರ್ವಹಣಾ ಘಟಕ ಬೇಡಕಿಹಾಳ ಮತ್ತು ನಿಪ್ಪಾಣಿ ವಲಯ ಎರಡು ಯೋಜನಾ ಕಚೇರಿ ಸಿಬ್ಬಂದಿ ಬಳಗದ ವತಿಯಿಂದ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪೂಜ್ಯ ಶ್ರೀ ಪದ್ಮ ವಿಭೂಷಣ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಹುಟ್ಟು ಹಬ್ಬದ ಪ್ರಯುಕ್ತ ಬೇಡಕಿಹಾಳ ಗ್ರಾಮದ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಗಳ ವಸತಿ ನಿಲಯದಲ್ಲಿ ಮಕ್ಕಳಿಗೆ ಶಾಲಾ ಸಾಹಿತ್ಯ ಹಾಗೂ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು. ಸಮಾರಂಭದಲ್ಲಿ ವಲಯ ಮೇಲ್ವಿಚಾರಕರಾದ ಶ್ರೀ ಸಿದ್ದಣ್ಣ ಕಟ್ಟಿಕರ ಇವರು ಉಪಸ್ಥಿತರ ಸ್ವಾಗತವನ್ನು ಮಾಡಿದರು. ದೀಪ ಪ್ರಜ್ವಲನೆ, ಆರತಿ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿ ಸಕಲ ವೇದಿಕೆಯ ಪರವಾಗಿ ಪೂಜ್ಯರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ನೀಡಲಾಯಿತು. ಸಂದರ್ಭದಲ್ಲಿ ಜಿಲ್ಲಾ ನಿರ್ದೇಶಕರಾದ ಶ್ರೀ ವಿಠ್ಠಲ್ ಸಾಲಿಯಾನ ಇವರು ಪ್ರಾಸ್ತಾವಿಕ ಮಾಡುತ್ತಾ ಪೂಜ್ಯರ ಜೀವನ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಇವತ್ತಿನ ಯುವಕರು ಅನುಕರಣೆ ಮಾಡಬೇಕಾಗಿ ಕೇಳಿಕೊಂಡರು. ಹಾಗೆಯೇ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾದ ಶ್ರೀ ಬಾಳಾಸಾಹೇಬ ಶಿಂದೆ ಇವರು ಸಮಾಜದ ಕಟ್ಟಕಡೆಯ ಘಟಕ ಕುಟುಂಬ ಹಾಗೂ ಕುಟುಂಬದ ಪ್ರತಿಯೊಬ್ಬ ಸದಸ್ಯನ ಕಣ್ಣೀರು ಒರೆಸುವ ಸೇವೆ ಪೂಜ್ಯರು ಪ್ರಾಮಾಣಿಕವಾಗಿ ಸಲ್ಲಿಸುತ್ತಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾದ ಪ್ರಸಿದ್ಧ ವಕೀಲರು ಶ್ರೀ ಶ್ರೀಪಾಲ ಮುನ್ನೋಳೆ ಇವರು ಮಾತನಾಡಿ, ಪೂಜ್ಯರ ಸಂಪೂರ್ಣ ಜೀವನ ಸಮಾಜಕ್ಕೆ ಮಾದರಿಯಾಗಿದೆ ಎಂದರು. ಈ ವೇಳೆ ಮಕ್ಕಳಿಗೆ ಶಾಲಾ ಸಾಹಿತ್ಯ ಹಾಗೂ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು. ಜೊತೆಗೆ ಕಳೆದ ದಿನಗಳಲ್ಲಿ ಸಂಭವಿಸಿದ ಅತಿವೃಷ್ಟಿಯಿಂದ ಮನೆಯನ್ನು ಕಳೆದುಕೊಂಡ ಬೇಡಕಿಹಾಳ ಗ್ರಾಮದ ವರ್ಷಾ ಜಟಾರ ಇವರಿಗೆ ಶ್ರೀ ಕ್ಷೇತ್ರದಿಂದ ಮಂಜೂರಾದ ಪ್ರಸಾದ ಸ್ವರೂಪದ ಹತ್ತು ಸಾವಿರ ರೂಪಾಯಿಗಳ ಸಹಾಯಧನವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಸಂಯೋಜಕರಾದ ಶ್ರೀ ಮಂಜು ನಾಯ್ಕ, ಊರಿನ ಗಣ್ಯರಾದ ಶ್ರೀ ದಾದಾ ಅರದಾಳೆ, ವಸತಿ ನಿಲಯದ ಸಹಾಯಕರಾದ ಶ್ರೀ ಮೀಲಿಂದ ಘಾಟಗೆ, ಜೊತೆಗೆ ಧರ್ಮಸ್ಥಳದ ಒಕ್ಕೂಟ ಪದಾಧಿಕಾರಿಗಳಾದ ಅಬೇದಾ ಮುಲ್ಲಾ, ರೂಪಾಲಿ ಚೌಗಲೆ, ಶ್ರೀದೇವಿ ಚೌಗುಲೆ, ಸೋನಂ ಭಾಟ್, ಆರತಿ ಬಂಕಾಪುರೆ ಹಾಗೂ ಶೌರ್ಯ ತಂಡದ ಎಲ್ಲ ಸ್ವಯಂ ಸೇವಕರು ಉಪಸ್ಥಿತರಿದ್ದರು. ಕೊನೆಯದಾಗಿ ಶ್ರೀ ಸಂದೀಪ ಡಂಗ ಇವರು ವಂದನಾರ್ಪಣೆ ಸಲ್ಲಿಸಿದರು. ಸಮಾಜ್ ಕಾರ್ಯ ನ್ಯೂಸ್ಗಾಗಿ ಬೆಡಕಿಹಾಳದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.